ನಮ್ಗೆ ಒಬ್ಬರು ರೈತರು ಅಂತ ಬಂದ್ರು, ಬಟ್ ನಮ್ಗೆ ಅವ್ರ ವಾಸ್ತವ ಗೊತ್ತಿರ್ಲಿಲ್ಲ. ಡೊಂಗಿ ಮಾತುಗಳು ಮತ್ತೆ ಎಲ್ಲೋ ಕುತ್ಕೊಂಡು ಮಾತಾಡೋರ್ನ ದಯವಿಟ್ಟು ನಂಬೇಡ್ರಿ. ಅವ್ನ್ ಯಾರೋ ಒಬ್ಬ ಥರ್ಡ್ ಕ್ಲಾಸ್ ನಮ್ಮ ಮಾತಾಡ್ದ ಅಂತ ಹೇಳ್ಬಿಟ್ಟು ನಾವು ಅವನ ವಿರುದ್ಧ ಮಾತಾಡೋದು ತಪ್ಪಾಗುತ್ತೆ. ಅಂದ್ರೆ ನೋಡಿ, ನಮ್ಗೆ ಏನು ರೈತರು ಅನ್ನದಾತರು, ಈ ಹಳ್ಳಿಕಾರ್ ಹೋರಿಗಳು ಮತ್ತೆ ಇದೇ ಈ ಒಂದು ಜಾತ್ರೆಗೆ ಬಂದಿರುವಂತ ಎಲ್ಲ ಆ ಏನು ಇಲ್ಲಿ ಇಲ್ಲಿನ ನಿವಾಸಿಗಳಾಗಿರ್ಬೋದು ಅಥವಾ ಸುತ್ತಮುತ್ತ ಊರುಗಳಲ್ಲಾಗಿರ್ಬೋದು, ಎಲ್ಲಾ ಭಾಗದಿಂದ ಬಂದಿರೋರ್ಗೆ ಭಗವಂತ ಮಲ್ಲಿಕಾರ್ಜುನ ಸ್ವಾಮಿ ಒಳ್ಳೇದ್ ಮಾಡ್ಲಿ. ನಾನು ಹೇಳೋದಿಷ್ಟೇನೆ, ಆ ರೈತರು ರೈತರಿಗೆ ಒಳ್ಳೇದಾಗ್ಲಿ. ನಮ್ಮ ಈ ರೈತರಿಗೆ ಆದಷ್ಟು ಸರ್ಕಾರದಿಂದ ಒಳ್ಳೆ ಒಂದು ಅನುಕೂಲಗಳು ಸಿಗ್ಲಿ, ರೈತರಿಗೆ ತಲುಪ್ಲಿ, ಇಂಥ ಒಂದು ಒಂದು ಸರ್ಕಾರಗಳು ಮಾಡ್ಕೊಡ್ಲಿ ಅಂತ ಕೇಳ್ಕೊಂತೀನಿ. ಯಾಕೆಂದ್ರೆ ಪಾಪ ಪ್ರತಿಯೊಬ್ಬರು ರೈತರು ತುಂಬಾ ಕಷ್ಟ ಪಡ್ತಾ ಇರ್ತಾರೆ. ಆ ರೈತರುಗಳಿಗೆ ಆ ಏನ್ ವ್ಯವಸ್ಥೆ ಸಿಗ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಯಾರು ತಲುಪ್ಬೇಕೋ ಅವ್ರು ತಲುಪಿಟ್ರೆ ಅಲ್ಲ, ಪ್ರತಿಯೊಬ್ಬರಿಗೂ ಈ ಒಂದು ಸೇವೆ, ಸರ್ಕಾರದ ಸೇವೆಗಳು ಏನಿದಾವೋ ಅದು ರೈತರಿಗೆ ತಲುಪಿದ್ರೆ ರೈತರುಗಳು ಚೆನ್ನಾಗಿರ್ತಾರೆ ಅಂತ ನಮ್ದೊಂದು ಆಸೆ. ನಮ್ಗೆ ಒಂದು ಖುಷಿ ಬ್ರದರ್. ನೋಡಿ, ಈಗ ಬೆಂಗಳೂರಲ್ಲಿ ಒಂದು ರೇಸ್ ಅಂತ ಮಾಡಿದ್ರು. ಆ ಟೈಮಲ್ಲೂ ನಮ್ಗೆ ಒಬ್ಬರು ರೈತರು ಅಂತ ಬಂದ್ರು, ಬಟ್ ನಮ್ಗೆ ಅವ್ರ ವಾಸ್ತವ ಗೊತ್ತಿರ್ಲಿಲ್ಲ. ಯಾಕೆಂದ್ರೆ ನಮ್ ನೋಡ್ರಿ, ರೈತರು ಅಂದಿದ್ದಕ್ಕೇನೆ ನಾನು ಸಪೋರ್ಟ್ ಮಾಡಿದೆ. ನಾವೇ ಎಲ್ಲ ಮುಂದೆ ನಿಂತಿ, ನಾನು ನಾನು ಅಂತಲ್ಲ, ಎಲ್ಲ ನಾವು ರೈತ ರೈತರ ಪರ ನಿಂತ್ಕೊಂಡು ಎಲ್ಲ ನಮ್ಮ ಸ್ನೇಹಿತರುಗಳು ಎಲ್ಲರೂ ಜೊತೆಗೂಡಿ ಸಪೋರ್ಟ್ ಮಾಡಿ ಒಂದು ರೇಸ್ ಅನ್ನೋದನ್ನ ಮಾಡಿದ್ರು. ಬಟ್ ಅದ್ರ ಬಗ್ಗೆ ನಮ್ಗೆ ಗೊತ್ತಿರ್ಲಿಲ್ಲ. ಯಾಕೆಂದ್ರೆ ಇವಾಗ ನೀವು ರೈತರುಗಳು ನಮ್ಮ ಹತ್ರ ಬಂದು ಕೇಳಿದಾಗ ನಾವ್ ಏನ್ ಮಾತ್ರ ಏನ್ ಮಾಡಕ್ ಸಾಧ್ಯ? ನಮ್ ಕೈಯಲ್ಲಿ ಆದ್ರೆ ನಿಮ್ಗೆ ಏನಾದ್ರು ಒಂದು ಒಳ್ಳೆ ದಾರಿ ತೋರಿಸ್ಬೋದು ಅಷ್ಟೇನೆ. ಯಾಕೆಂದ್ರೆ ಒಂದ್ ಸರ್ಕಾರ ಇವೆಲ್ಲ ಎಚ್ಚೆತ್ಕೋಬೇಕು ಇಂಥ ಕೆಲ್ಸಗಳೆಲ್ಲ. ಸುಮ್ನೆ ರೇಸ್ ಮಾಡೋದು, ದುಡ್ಡು ಮಾಡೋದು ಇವೆಲ್ಲ ಜೂಜು ತರ ಕಾಣಿಸುತ್ತೆ. ಆ ನೋಡಿ, ಇವಾಗ ಕೊಳ್ತೂರು ಗ್ರಾಮದಲ್ಲಿ ಒಂದ್ ರೇಸ್ ನಡೀತಲ್ವಾ, ಈ ರೇಸಲ್ಲಿ ನಾವೆಲ್ಲ ನಾವು ನಮ್ಮ ಅಣ್ಣಂದ್ರುಗಳು ತುಂಬಾ ಎಲ್ಲರೂ ಬೆಂಬಲವಾಗಿ ನಿಂತು ಸಪೋರ್ಟ್ ಮಾಡಿದ್ವಿ. ಅದರಿಂದ ಒಂದ್ ಹೆಸರು ಮಾಡ್ಬಿಟ್ವಿ ಅಂತ ಹೇಳ್ಬಿಟ್ಟು ಇನ್ನೊಬ್ಬರು ರೈತರುಗಳ ಬಗ್ಗೆ ಕೀಳಾಗಿ ಮಾತಾಡೋದು ಮತ್ತೆ ತಂದಿಡೋ ಕೆಲ್ಸಗಳು ಇವು ಯಾವ ರೈತರು ಮಾಡ್ಕೊಡ್ದು. ಎಲ್ಲರೂ ಒಂದ್ ಅಣ್ಣ ತಮ್ಮಂದ್ರ ತರ ಇರ್ಬೇಕು. ನಾನು ಹೇಳೋದು ಇಷ್ಟೇನೆ, ರೈತರು ರೈತರು ನೀವು ತಂದಿಡೋ ಕೆಲಸ ಮಾಡ್ಕೊಂಡು ಆ ಕೆಲ್ಸಗಳು ಮಾಡ್ಕೊಳಕ್ ಹೋಗ್ಬೇಡಿ. ಅವ್ನ್ ಯಾರೋ ಒಬ್ಬ ಥರ್ಡ್ ಕ್ಲಾಸ್ ನಮ್ಮ ಮಾತಾಡ್ದ ಅಂತ ಹೇಳ್ಬಿಟ್ಟು ನಾವು ಅವನ್ ವಿರುದ್ಧ ಮಾತಾಡೋದು ತಪ್ಪಾಗುತ್ತೆ. ಖಂಡಿತ ಭಗವಂತ ಅವನ್ಗೆ ಅವನ್ ದಾರಿ ಅವ್ನು, ಯಾಕೆಂತಂದ್ರೆ ಎಲ್ಲರಿಗೂ ಗೊತ್ತಾಗ್ಬಿಟ್ಟೈತೆ ಜನಕ್ಕೆ, ಯಾ ಯಾರು ಹೆಂಗೆ ಅನ್ನೋದು ಭಗವಂತ ನೋಡ್ತಾ ಇರ್ತಾನೆ. ರೈತರಿಗೂ ಅರ್ಥ ಆಗಿದೆ. ಸುಮ್ನೆ ನಾನು ಎಲ್ಲೋ ಕುತ್ಕೊಂಡ್ಬಿಟ್ಟು ಮೂಲೆಯಲ್ಲಿ ಕುತ್ಕೊಂಡ್ಬಿಟ್ಟು ವಿಡಿಯೋ ಮಾಡ್ಬಿಟ್ರೆ ಅಲ್ಲ, ಜನಕ್ಕೆಲ್ಲ ಸತ್ಯಾಂಶಗಳು ಗೊತ್ತಾಗ್ತಾ ಇದಾವೆ. ಜನನೇ ಉತ್ತರ ಕೊಡ್ತಾರೆ ಅವ್ರಿಗೆಲ್ಲ. ಅಂತವ್ರಿಗೆಲ್ಲ ನಾವು ತಲೆ ಕೆಡ್ಸ್ಕೋಬಾರ್ದು. ಭಗವಂತ ಅವನು ಒಂದಲ್ಲ ಒಂದ್ ದಿವಸ ತೋರಿಸ್ತಾರೆ, ಅವನ ನಿಜ ಬಂಡವಾಳನ ಪ್ರಪಂಚಕ್ಕೆ ತೋರ್ಸುತ್ತೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು. ರೈತರು ಎಲ್ಲರೂ ಒಗ್ಗಟ್ಟಲ್ಲಿರ್ರಿ. ಯಾರು ಸುಮ್ನೆ ನಿಮ್ ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ತಗೊಂಡು ಮಾತಾಡ್ಕೊಳಕ್ ಹೋಗ್ಬೇಡಿ. ಒಳ್ಳೇದಾಗ್ಲಿ.
ಅಣ್ಣ, ನೀವು ಇವಾಗ ರೇಸ್ ಅಂತ ಹೇಳಿದ್ರಿ, ಇದು ನ- ಇವಾಗ ಬಿಗ್ ಬಾಸ್ ಅಲ್ಲಿ ಇದ್ದಾಗ ಅಂತ ಒಂದ್ ಡೈಲಾಗ್ ಬತ್ತು ಅಣ್ಣ, ರೇಸ್ ಹುಟ್ಟಾಕಿದ್ದೆ ನಾನು ಸ್ಪೋರ್ಟ್ಸ್ ಸ್ಪೋರ್ಟ್ಸ್ಮನ್ಶಿಪ್ ಅಂತ ಬಂದ್ರೆ. ನಾನ್ ನೋಡಿದ ಮಟ್ಟಿಗೆ ಅಣ್ಣ, ತೇಗೂರಲ್ಲಿ ಇದಕ್ಕೆ ಇಪ್ಪತ್ತೆರಡು ವರ್ಷದಿಂದ ರೇಸ್ ಮಾಡ್ತಿದ್ದಾರೆ. ನಾವು ರೇಸ್ ಫೀಲ್ಡ್ ಅಲ್ಲಿ ಇರೋರು ಇಪ್ಪತ್ತೆರಡು ವರ್ಷದಿಂದನೂ ರೇಸ್ ಮಾಡ್ತಿದ್ದಾರೆ. ಇವಾಗ ಇವಾಗ ಬಂದ್ಬಿಟ್ಟು ನಾನ್ ರೇಸ್ ಹುಟ್ಟಾಕಿದೀನಿ ಅನ್ನೋ ಪದ ಬರ್ತಿದೆ ಅಣ್ಣ.
ನೋಡಿ, ಡೊಂಗಿ ಮಾತುಗಳು ಮತ್ತೆ ಎಲ್ಲೋ ಕುತ್ಕೊಂಡು ಮಾತಾಡೋರ್ನ ದಯವಿಟ್ಟು ನಂಬೇಡ್ರಿ. ವಾಸ್ತವ ನೋಡ್ಬೇಕು. ಯಾಕೆಂತಂದ್ರೆ ಈಗ ನಾನ್ ಹುಟ್ಟದಾಗಿಂದನೂ, ನಾನ್ ಚಿಕ್ಕ ಮಗು ಇದ್ದಾಗಿಂದನೂ ನಾನು ಹಳ್ಳಿಗಳಲ್ಲಿ ನೋಡಿದೀನಿ, ಎಂತ ಎಂತ ಹಿರಿಯರು ಇದಾರೆ ಅಂತವ್ರೆಲ್ಲ ಯಾರು ಬೆಳಗ್ ಬಂದಿಲ್ಲ. ಯಾರೋ ಬಂದ್ಬಿಟ್ಟು ನಾವು ಹುಟ್ಟಾಕಿದ್ವಿ, ನಾವು ಮಾಡಿದ್ವಿ ಅನ್ನೋದು ಅವೆಲ್ಲ ತಪ್ಪು. ರೈತರುಗಳ ಮಧ್ಯೆ ಇವೆಲ್ಲ ತಂದಿಡೋ ಕೆಲಸ ಇವನ್ ಮಾಡ್ತಾ ಇದ್ದಾನೆ ಅಂತ ತಿಳ್ಕೊಳ್ಳಿ. ದಯವಿಟ್ಟು ರೈತರಿಗೆ ನಾನು ಹೇಳೋದು ಇಷ್ಟೇನೆ, ಇಂಥವ್ರನ್ನ ದಯವಿಟ್ಟು ಯಾರು ಅಷ್ಟೇ ದಯವಿಟ್ಟು ಬೆಂಬಲಿಸ್ಬೇಡಿ. ನೀವು ಬೆಂಬಲಿಸ್ಬೇಕಾಗಿರೋದು ನಿಜವಾದ ಹಳ್ಳಿ ರೈತರುಗಳನ್ನ, ಹಳ್ಳಿ ರೈತರುಗಳನ್ನ ಬೆಂಬಲಿಸಿ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ ಅಷ್ಟೇ.
ಅಣ್ಣ, ಇವಾಗ ಇನ್ಸ್ಟಾಗ್ರಾಮ್ ಕ್ರಿಯೇಟರ್ಸ್ಗೆ ಮತ್ತೆ ಯೂಟ್ಯೂಬ್ ಕರೆ ಕ್ರಿಯೇಟರ್ಸ್ಗೆ ಬೆದರಿಕೆ ಕರೆಗಳು ಬರ್ತಿದೆ ಅಣ್ಣ.
ಹ್ಮ್
ಯಾಕೆ ಅಂದ್ರೆ ನಾ ನನ್ನ ವಿಡಿಯೋ ಹಾಕಂಗಿಲ್ಲ, ಅವ್ರು ಹಾಕಿದ್ರೆ ಅದು ವಿಡಿಯೋ ಸರಿ, ನಾವ್ ಹಾಕಿದ್ರೆ ಅದು ತಪ್ಪಂತೆ. ಅದ್ರ ಬಗ್ಗೆ ನೀವು ಒಂಚೂರು ಮಾತಾಡಿ ಅಣ್ಣ.
ನೋಡಿ, ಇದ್ ನಾನೇನ್ ಹೇಳ್ತೀನಿ ಅಂದ್ರೆ ಬ್ರದರ್, ಆ ಇಂಥ ಬೆದರಿಕೆಗಳಿಗೆ ಇಂಥವಕ್ಕೆಲ್ಲ ಯಾವ್ದು ನೀವು ತಲೆ ಕೆಡಿಸ್ಕೋಬೇಡಿ. ನೀವು ಪ್ರಾಮಾಣಿಕವಾಗಿದ್ದೀರಾ, ಅವನ್ಗೆ ಆ ಜನರಿಗೆ ರೈತರಿಗೆ ಏನೋ ಒಂದು ಒಳ್ಳೆ ಸೇವೆ ಮಾಡ್ಬೇಕು ಅಂತ ಮನ್ಸಲ್ಲಿ ಇದ್ದಿದ್ರೆ ಅವನು ಒಳ್ಳೇದ್ ಮಾಡ್ತಾ ಇದ್ದ ರೈತರ ಬಗ್ಗೆ. ಅವನ್ ಯಾಕೆ ಈ ತರ ಎಲ್ಲ ತಲೆ ಹಿಡಿಯೋ ಕೆಲಸ ಮಾಡ್ತಾ ಇದ್ದ? ನಾವ್ ಇಲ್ಲೇ ಯೋಚನೆ ಮಾಡ್ಬೇಕು. ಅವನ್ ನಮ್ಮ ಮಧ್ಯೆ ಈ ತರ ಮಾತಾಡೋ ಒಂದು ರೈತರುಗಳ ಮಧ್ಯೆ ತಂದಿಡೋ ಕೆಲಸ ಮಾಡ್ತಾ ಇದ್ದಾನೆ ಅಂದ್ರೆ ನಮ್ಗೆ ಅಲ್ಲಿ ನಾವ್ ಅಲ್ಲೇ ತಿಳ್ಕೊಬೇಕು, ಇವನೊಬ್ಬ ನಾಲಾಯಕ್ ರೈತ ಅಂತ. ಅವ್ನ್ ಸುಮ್ನೆ ಡೊಂಗಿ ಅಂತ ನಾನು ಅವತ್ತೂ ಹೇಳ್ಬಿಟ್ಟಿದೀನಿ ಆಲ್ರೆಡಿ ಮಾಧ್ಯಮದಲ್ಲಿ. ದಯವಿಟ್ಟು ಅಷ್ಟೇನೆ, ಇಂಥವ್ರಿಗೆಲ್ಲ ನೀವು ಬೆಂಬಲವಾಗಿರ್ಬೇಡ್ರಿ. ನಾನು ಹೇಳೋದಿಷ್ಟೇ, ಅವ್ನ್ ರಿಪೋರ್ಟ್ ಮಾಡ್ತೀನಿ ಅಂತಂದ್ರೆ ನಾವೇನು ನಮ್ಮ ಜನರು ಅಥವಾ ನಮ್ಮ ರೈತರು ಏನು ಇದಲ್ಲ, ಅವರು ಅವ್ರ ತಕ್ಕ ಪಾಠ ಕಳಿಸ್ಲಿ ಅಂತ ನಾನು ಕೇಳ್ಕೊಂತೀನಿ. ಯಾಕಂದ್ರೆ ಯಾಕೆ ಯಾಕೆ ಯಾರು ಬೆದರ್ಸೋರು, ಯಾರು ನಮ್ಮನ್ನ, ಸರ್ಕಾರಗಳೇ ನಮ್ಮನ್ನ, ನಮ್ ರೈತರುಗಳು ಅಂದ್ರೇನೆ ಅವ್ರಿಗೆ ಭಯ ಹುಟ್ಟುತ್ತೆ ಅಂತದ್ ಅವನೇ ಯಾರೋ ಹೇಳ್ತಾನೆ ಅಂದ್ರೆ ಅಂತವ್ರಿಗೆಲ್ಲ ನೀವು ತಲೆ ಕೆಡ್ಸ್ಕೊಬೇಡಿ. ನೀವು ಅವ್ರಿಗೆ ತಕ್ಕ ಶಿಕ್ಷೆ ಕೊಡ್ರಿ. ಅವ್ನ್ ನಿಮ್ಗೆ ಬೆದರ್ಸ್ತಾನೆ ಅಂತಂದ್ರೆ ನೀವು ಬೆದರ್ಸೆ ಉತ್ತರ ಕೊಡ್ರಿ ಅಷ್ಟೇನೆ. ಇವೆಲ್ಲ ಬೇಡ, ಒಳ್ಳೆ ರೀತಿಯಲ್ಲಿ ಹೋಗ್ಬೇಕಷ್ಟೇ. ಒಬ್ಬ ರೈತ ಅಂತ ಒಂದು ದೇವ್ರ ಒಂದು ಅವಕಾಶ ಕೊಟ್ಟವನೆ, ಅದನ್ನ ಉಳ್ಸ್ಕೊಳ್ಬೇಕು, ಕಾಪಾಡ್ಕೊಳಕ್ ನಿನ್ಗೆ ಆ ಯೋಗ್ಯತೆ ಇಲ್ಲ. ಮತ್ತೆ ಯಾಕೆ ನೀನು ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡ್ತೀಯಾ? ಮೊದ್ಲು ನಿನ್ ಸಂಸಾರ ನೋಡ್ಕೋ, ಮೊದ್ಲು ನಿಮ್ ಮನೆ ನೋಡ್ಕೋ, ಆಮೇಲೆ ಇನ್ನೊಬ್ಬರ ಸಂಸಾರದ ಬಗ್ಗೆ ಮಾತಾಡು. ಅದ್ ಬಿಟ್ಬಿಟ್ಟು ಇವೆಲ್ಲ ಇಲ್ಲ ಸಲದ್ ಮಾತಾಡ್ಕೊಂಡು ಯಾಕೆ ಕಾಲ ಕಳೀತಾ ಇದ್ಯಾ? ಇವೆಲ್ಲ ಫಸ್ಟ್ ಬಿಡು, ತಿರ್ಪೆ ಶೋಕಿ ಅಂತಾರೆ ಇವೆಲ್ಲ. ಇವೆಲ್ಲ ಫಸ್ಟ್ ಬಿಟ್ಬಿಟ್ಟು ಹೋಗಿ ಮುಚ್ಕೊಂಡು ನಿಮ್ ಮನೇಲಿ ನೆಟ್ಟಿಗೆ ಬದುಕೋದನ್ ಕಲಿ. ಹೋಗ್ಬಿಟ್ಟು ಎಲ್ಲಾರ್ಗು ಡ್ರಗ್ಸ್ ಹಚ್ಕೊಂಡ್ಬಿಟ್ಟು ಚಾಕುದಲ್ಲೆಲ್ಲ ತಿವಿತೀಯ, ಬಾಯಿಗೆ ಬಂದಂಗೆಲ್ಲ ಮಾತಾಡ್ತೀಯ. ಅವ್ನ ಆಲ್ರೆಡಿ ಎಲ್ಲ ಹೇಳ್ಬಿಟ್ಟಿದೀವಿ ಮಾಧ್ಯಮದಲ್ಲಿ, ಜನಕ್ಕೆ ಅರ್ಥ ಆಗ್ತಾ ಇಲ್ಲ. ನಾವು ಜನರಿಗೆ ಹೇಳ್ತಾ ಇರೋದು ಇಷ್ಟೇನೆ. ನಾನು ಈಗ್ಲೂ ನಾನು ಓಪನ್ ಚಾಲೆಂಜ್ ಕೊಡ್ತಾ ಇದ್ದೀನಿ ಮುಡುಕುತೊರೆ ಜಾತ್ರೆಗೆ. ನಾನು ಇಲ್ಲಿ ಬಂದಿದ್ದೀನಿ, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವನ್ಗೆ ಮಾಧ್ಯಮದವ್ರು ನೀವೇ ಕೇಳ್ರಿ, ಅವ್ನು ಯಾವಾಗ ಸಿಗ್ತಾನೆ ನನ್ ಮುಂದೆ ಬಂದು ಫೇಸ್ ಟು ಫೇಸ್ ಕುತ್ಕೊಳ್ಳೋಕೆ ಹೇಳ್ರಿ, ನಾನ್ ಕುತ್ಕೊಂತೀನಿ ಅವ್ನ ಮುಂದೆ. ರೇಸ್ ಮಾಡಿದ್ದು ನಾವು, ದುಡ್ಡು ಕಲೆಕ್ಷನ್ ಮಾಡ್ಕೊಂಡ, ದುಡ್ಡು ಎತ್ಕೊಂಡ, ಓಡೋಗ್ಬಿಟ್ಟ. ಇವಾಗ ನಮ್ ತಲೆ ಮೇಲೆ ತಂದಿಕ್ಬಿಟ್ಟು ನಾವು ತಿಂದಿದ್ದೀವಿ, ಅದ್ ಅದ್ಯಾವ್ದೋ ಫುಡ್ ಫ್ಯಾಕ್ಟ್ರಿಯಲ್ಲೆಲ್ಲ ನನ್ ವಿಡಿಯೋ ಬಿಟ್ಟಿದ್ದಾರೆ. ಇದಕ್ಕೆಲ್ಲ ಉತ್ತರ ಅವ್ನು ಕೊಡ್ಬೇಕು. ನನ್ ಮುಂದೆ ಕುತ್ಕೊಂಡು ನನ್ಗೆ ಅವ್ನು ಫಸ್ಟ್ ನನ್ಗೆ ಆನ್ಸರ್ ಮಾಡಿ ಇನ್ನೊಬ್ರು ರೈತರ ಬಗ್ಗೆ ಮಾತಾಡ್ಬೇಕು. ಅಲ್ಲಿ ತನಕ ಇನ್ನೊಬ್ರು ರೈತರ ಬಗ್ಗೆ ಅವ್ನು ಮಾತಾಡೋಕೆ ಯಾವುದೇ ತರ ಅರ್ಹತೆ ಇಲ್ಲ. ಅಂತ ಅರ್ಹತೆನೂ ಅವ್ನು ಕಳ್ಕೊಂಡಿದ್ದಾನೆ. ಅಂತವನ್ನ ದಯವಿಟ್ಟು ನೀವ್ ಯಾರು ಬೆಂಬಲಿಸ್ಬೇಡಿ. ರೈತರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ರೇಸ್ ಮಾಡಿದ್ದು ನಾವು, ರೇಸ್ಗೆ ಅವನಿಗೋಸ್ಕರ ನಾವು ಓಡಾಡಿದ್ದು. ಯಾಕೆಂತಂದ್ರೆ ಇದೊಂದು ನೀವು ರೈತರು ಅಂತ ನಮ್ಮ ಹತ್ರ ಬಂದಿದ್ದಕ್ಕೆ ನಾವು ಹೆಲ್ಪ್ ಮಾಡಿದ್ವಿ ಅಷ್ಟೇ ಹೊರತು ನಾವು ಖಂಡಿತವಾಗ್ಲೂ ಅವ್ನ ವೈಯಕ್ತಿಕ ಅವೆಲ್ಲ ಯಾವ್ದು ಇಲ್ಲ. ಅವ್ನು ಯಾವಾಗ ನಮ್ ವೈಯಕ್ತಿಕ ತಗೊಂಡು ನಾವು ಅವಾಗ ವೈಯಕ್ತಿಕ ಮಾತಾಡಿದೀವಿ ಅಷ್ಟೇನೆ. ಅವನ್ಗೆ ನಾನು ಈಗ್ಲೂ ಒಪ್ಪನಾಗಿ ಹೇಳ್ತಾ ಇದೀನಿ, ಮುಡುಕುತೊರೆ ಜಾತ್ರೆಯಲ್ಲಿ ಅವನೊಂದು ಅಪ್ಪ ಅಮ್ಮನ್ಗೆ ಹುಟ್ಟಿದ್ರೆ ನನ್ ಮುಂದೆ ಫಸ್ಟ್ ಚರ್ಚೆ ಕುತ್ಕೊಳ್ಳಿ, ಆಮೇಲೆ ನಿಮ್ ರಿಪೋರ್ಟ್ ಮಾಡ್ಲಿ, ಇನ್ನೊಂದ್ ನಿಮ್ ಅಕೌಂಟ್ ಬ್ಲಾಕ್ ಮಾಡ್ಲಿ, ಏನಾದ್ರೂ ಮಾಡ್ಕೊಳ್ಳಿ. ಫಸ್ಟ್ ನಮ್ ಮುಂದೆ ಕುತ್ಕೊಂಡು ಮಾತಾಡ್ಬೇಕು, ಆಮೇಲೆ ಇನ್ನೊಬ್ಬರು ರೈತರುಗಳ ಬಗ್ಗೆ ಮಾತಾಡೋಕೆ ಆಮೇಲೆ ಅವ್ನ್ಗೆ ಅದು ಅರ್ಹತೆ. ಅಲ್ಲಿ ತನಕ ಯಾಕೆಂದ್ರೆ ಸ್ಪಂದನ ಹಾಸ್ಪಿಟ್ಲಲ್ಲಿ ಯಾಕೆ ಮಲಗಿದ್ದ ಇವನು, ಹುಚ್ಚ ವೆಂಕಟ್ ಪಕ್ಕ ಯಾಕೆ ಮಲಗಿದ್ದೆ, ಏನ್ ನಿನ್ ಕೆಲ್ಸ ಕೋಲಾರ ಹೈವೇಲಿ, ಡಾಬಾದಲ್ಲಿ ಏನ್ ಲಾಡ್ಜಲ್ಲಿ ಏನ್ ಕೆಲ್ಸ ಮಾಡ್ತಾ ಇದ್ದೆ ಎಲ್ಲ ಗೊತ್ತಿದೆ. ನೀನ್ ನನ್ ಮುಂದೆ ಯಾಕೆ ಬರ್ತಾ ಇಲ್ಲ ಅಂತ ಇವಾಗ ನನ್ಗೆ ಅರ್ಥ ಆಗ್ತಾ ಇದೆ. ಇವಾಗ ನೀನು ಏನೋ ಬೆಳೆದು ಬಿಟ್ಟಿದ್ದೀನಿ, ಯಾರ್ದೋ ಕಲೆಕ್ಷನ್ಗಳು ಮಾಡ್ಕೊಂಡ್ಬಿಟ್ಟಿದ್ಯಾ, ದುಡ್ಡು ಕಾಸುಗಳು ಅಲ್ಲಿ ರೇಸು ಅವು ಇವು ಮಾಡ್ಬಿಟ್ಟು ಜನರಿಗೆ ಯಾಮಾರಿಸ್ತಾ ಇದೀಯಾ. ಇವೆಲ್ಲ ಏನ್ ಜನಕ್ಕೆ ಗೊತ್ತಿಲ್ಲದೆ ಗುಗ್ಗುಗಳಲ್ಲ, ನಿನ್ ಬಂಡವಾಳ ಎಲ್ಲ ಬಯಲಿಗೆ ಬರುತ್ತೆ. ಅದಕ್ಕೆ ನೀನ್ ನನ್ ಮುಂದೆ ಫಸ್ಟ್ ನೋಡಿ ಸ್ನೇಹಿತರೆ, ಕರ್ನಾಟಕದ ಸಮಸ್ತ ರೈತರಿಗೆ ನಾನು ಕೇಳ್ಕೊಳ್ಳೋದು ಒಂದೇನೆ, ನನಗೆ ದೇವರಾಣೆಗೂ ಹೇಳ್ತಾ ಇದ್ದೀನಿ, ಯಾವ ವೈಯಕ್ತಿಕನೂ ಇಲ್ಲ, ಯಾವ ದ್ವೇಷನೂ ಇಲ್ಲ. ಅವನ್ಗೆ ನಾನು ಹೇಳೋದಿಷ್ಟೇನೆ, ಅವನ್ಗೆ ಅಲ್ಲ ವರ್ತೂರ್ ಸಂತೋಷ್ಗೆ ನಾನು ನೇರ ನೇರ ಚಾಲೆಂಜ್ ಮಾಡ್ತಾ ಇದ್ದೀನಿ ಈ ಮುಡುಕುತೊರೆ ಜಾತ್ರೆಯಲ್ಲಿ. ಅವ್ನ್ ಮೊದ್ಲು ನನ್ ಬಗ್ಗೆ ನನ್ ಮುಂದೆ ಕುತ್ಕೊಂಡು ಚರ್ಚೆ ಮಾಡ್ಲಿ, ಆಮೇಲೆ ಇನ್ನೊಬ್ರು ರೈತರು ಮಾತಾಡ್ಲಿ, ಆಮೇಲೆ ಇನ್ನೊಂದು ಅಕೌಂಟ್ ಬಗ್ಗೆ ಮಾತಾಡ್ಲಿ, ಅಥವಾ ಇನ್ನೊಬ್ರನ್ನ ಟ್ರೋಲ್ ಮಾಡ್ಲಿ, ಬೈಕೊಂಡು ಏನಾದ್ರೂ ಮಾಡ್ಕೊಳ್ಳಿ, what ever it is. First ನನ್ ಮುಂದೆ ಕುತ್ಕೋಬೇಕು, ಅವ್ನ್ ರೇಸ್ ಲೆಕ್ಕ ಕೊಡ್ಬೇಕು. ಇವತ್ತಿನ ತನಕ ರೇಸ್ ಲೆಕ್ಕ ಕೊಡು ಅಂತ ಕೇಳ್ತೀನಿ, ರೇಸ್ ಲೆಕ್ಕನೂ ಕೊಡ್ಲಿಲ್ಲ. ಆ, ಮತ್ತೆ ಏನದು ಈ ಅಲ್ಲೇ ಈ ತರ ಎಲ್ಲ ದುಡ್ಡು ತಿಂದ್ಬಿಟ್ಟು ಓಡೋಗ್ಬಿಟ್ಟು ನಮ್ಮ ಮೇಲೆ ತಂದಿ ಇದೇನೋ ಸ್ಟಾಲ್ ದುಡ್ಡು ತಿಂದ್ಬಿಟ್ಟು ಅವ್ನು ಇಪ್ಪತ್ತು ಸಾವಿರ ಅಂತ ಹೇಳಿದಾನಲ್ವಾ, ಅದೆಲ್ಲ ಲೆಕ್ಕ ಕೊಡ್ಲಿ ಅವನು, ನಾಲ್ಕು ಆಣಿ ಲೆಕ್ಕ ಕೊಡ್ಲಿ. ಆ ಲೆಕ್ಕ ಕೊಟ್ಬಿಟ್ಟೆ ಅವ್ನು ಇನ್ನೊಂದ್ ರೈತ ರೈತರ ಬಗ್ಗೆ ಮಾತಾಡ್ಬೇಕು. ಇಲ್ಲಿ ರೇಸ್ ಅಂತ ನೀನು ಬಂದ್ಬಿಟ್ಟು ಎಲ್ಲರ ಹತ್ರ ದುಡ್ಡು ಕಲೆಕ್ಷನ್ ಮಾಡ್ಬಿಟ್ಟು ದುಡ್ಡು ತಿಂದ್ಬಿಟ್ಟು ಇಲ್ಲಿ ನಮ್ಮನ್ನ ತಂದಿಡೋ ಕೆಲಸ ಮಾಡ್ಬಿಟ್ಟು ನಿನಗ್ ಜಾಗ ಕೊಡ್ಸಿದ್ದೆ ನಾವು, ಬೆಂಗಳೂರಲ್ಲಿ ನೀನು ಪರಿಚಯ ಮಾಡ್ಸಿದ್ದೆ ನಾನು, ಆಯ್ತಾ? ನಾವಲ್ಲ, ನಮ್ ಸ್ನೇಹಿತರೆಲ್ಲ. ನೀನು ನಮ್ ಬಗ್ಗೆ ಮಾತಾಡೋದಲ್ಲ, ಫಸ್ಟ್ ಆಫ್ ಆಲ್ ನೀನ್ ರೈತರುಗಳ ಬಗ್ಗೆ ಮಾತಾಡ್ತಾ ಇರೋದು ಫಸ್ಟ್ ಬಿಡು. ನಿನ್ಗೆ ತಾಕತ್ತು ಗಂಡಸ್ತನ ಅನ್ನೋದೇನಾದ್ರೂ ನಿನ್ನಲ್ಲಿ ಇತ್ತು ಅಂತಂದ್ರೆ ಫಸ್ಟ್ ನನ್ ಮುಂದೆ ತೋರ್ಸ್ಬಿಟ್ಟು ಆಮೇಲೆ ಇನ್ನೊಬ್ಬ ರೈತರುಗಳ ಬಗ್ಗೆ ಮಾತಾಡೋ. ಅಲ್ಲಿ ತನಕ ನೀನ್ ಯಾವ ರೈತರುಗಳ ಬಗ್ಗೆ ಮಾತಾಡಿದ್ರು ದಯವಿಟ್ಟು ನಾನು ರೈತರಿಗೆ ಹೇಳೋದು ಇಷ್ಟೇನೆ, ಇವನು ಇವ್ನ್ ನಂಬಿ ಮೋಸ ಹೋಗ್ಬೇಡಿ, ಇವನ್ ದೊಡ್ಡ ಫ್ರಾಡು.
ದೊಡ್ಡ ಫೋರ್ ಟ್ವೆಂಟಿ. ದಯವಿಟ್ಟು ಮೋಸ ಹೋಗ್ತೀರಾ, ಯಾಕೆಂತಂದ್ರೆ ಇವಾಗ ಆಲ್ರೆಡಿ ಎಷ್ಟೋ ರೈತರುಗಳಿಗೆ ನಿಮ್ಗೆ ಗೊತ್ತಿರ್ಬೇಕು, ಎಲ್ಲ ಬೈಕ್ ಬಂದಂಗೆಲ್ಲ ಮಾತಾಡ್ತಾನೆ ಇವನೊಬ್ಬ ಸೈಕೋ, ದಯವಿಟ್ಟು ಇವನೊಬ್ಬ ಡ್ರಗ್ ಅಡಿಕ್ಟ್, ಇವೆಲ್ಲ ನಾನು ಯಾಕೆಂದ್ರೆ ಮಾಧ್ಯಮದಲ್ಲಿ ಹೇಳಿದ್ದೀನಿ. ಅದಕ್ಕೋಸ್ಕರ ನಾನು ಇದನ್ನ ಇವಾಗ್ಲೂ ಮಾಧ್ಯಮದಲ್ಲಿ ಅವ್ನು ನಮ್ ಕೈಗೆ ಸಿಕ್ಲಿ ನಾವು ಮಾತಾಡೋಣ ಅಂತಾನೆ ನಾವು ಓಡಾಡ್ತಾ ಇದ್ದೀವಿ. ಆದ್ರೆ ಅವ್ನು ನಮ್ ಕೈಗೆ ಸಿಗ್ತಾ ಇಲ್ಲ. ನಾನು ಹೇಳೋದಿಷ್ಟೇನೆ, ನಿಮ್ ರೈತರುಗಳ ಬಗ್ಗೆ ಯಾರೇ ಅವ್ನ್ ಮಾತಾಡಿದ್ರು ಫಸ್ಟ್ ಯಲಹಂಕ ಮಂಜು ಹತ್ರ ಹೋಗಿ ಕೂತ್ಕೊಂಡು ಚರ್ಚೆ ಮಾಡ್ಬಿಟ್ಟು, ಯಾಕಪ್ಪ ನೀನ್ ರೇಸ್ ಲೆಕ್ಕ ಕೊಡ್ಬೇಕು, ರೇಸ್ ದುಡ್ಡು ಏನ್ ಮಾಡ್ದೆ, ಇದೆಲ್ಲ ನಮ್ ಮಾಹಿತಿ ಕೊಟ್ಬಿಟ್ಟು ಆಮೇಲೆ ನಿಮ್ ರೈತರುಗಳ ಬಗ್ಗೆ ಮಾತಾಡ್ಲಿ. ನಿಮ್ಮ ಅಕೌಂಟ್ಗಳು, ನಿಮ್ ನಿಮ್ಮ ಏನೋ ವಿಡಿಯೋಗಳನ್ನೆಲ್ಲ ಬ್ಲಾಕ್ ಮಾಡ್ತೀನಿ, ಅದ್ ಮಾಡ್ತೀನಿ, ಏನೋ ನಾ ಮಾಡ್ತೀನಿ, ರಿಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನಲ್ಲ, ಅದ್ ಆಮೇಲೆ ಮಾಡ್ಕೊಳ್ಳಿ, ಅದು ಫರ್ದರ್. ಅವ್ನ್ ನಾವು ರೇಸ್ ಮಾಡಿದ್ರಿಂದಾನೇ ಬಿಗ್ ಬಾಸ್ ಗಂಟ ಹೋಗಿದ್ದು. ನಾವು ರೇಸೇ ಮಾಡಿಲ್ಲ ಅಂದ್ರೆ ಎಲ್ಲೋಗ್ತಾ ಇದ್ದ ಅವನು? ನಾವು ಕಷ್ಟಪಟ್ಟವ್ರು, ಇನ್ನ ದುಡ್ಡೇ ಕೊಟ್ಟಿಲ್ಲ, ಅಲ್ಲಿ ಏನದು ರೇಸ್ಗೆ ದುಡ್ಡೇ ಕೊಟ್ಟಿಲ್ಲ ಅವ್ರು, ಇನ್ನ ಎಲ್ಲ ಅವ್ರಿಗೆ ಪೇಮೆಂಟ್ಗಳು ಕೊಟ್ಟಿಲ್ಲ ಅಂತ ನೀವೆಲ್ಲ ಮಾಧ್ಯಮದಲ್ಲಿ ನೋಡಿರ್ಬೋದು. ಅವ್ರು
ಅಣ್ಣ, ನಾನು ಒಂದ್ ಕಮೆಂಟ್ ನೋಡಿದ್ದೆ, ಅವನ ಯಾರೋ ಫಸ್ಟು ಜೆ ಸಿ ಬಿ ದುಡ್ಡು ಹಾಕು ಎಂಟು ಸಾವಿರವ ಅಂತ ಏನೋ ಕಮೆಂಟ್ ಮಾಡಿದ್ದ.
ಹ್ಮ್ ಈಗ ಜೆ ಸಿ ಬಿದು ವರ್ಕ್ ಮಾಡ್ಸಿದಾನೆ, ಅದು ದುಡ್ಡಿಲ್ಲ. ಕೆಲವು ಪೆಂಡಲ್ಸ್ಗಳು ಹಾಕ್ಸಿದ್ದ, ಅದು ದುಡ್ಡಿಲ್ಲ. ಎಲ್ಲ ದುಡ್ಡು ತಿಂದ್ಬಿಟ್ಟು ಇವನ್ ಬೈಕ್ ಬಂದಂಗೆಲ್ಲ ನಮ್ ಬಗ್ಗೆ ಮಾತಾಡ್ಕೊಂಡು ಕೂತವ್ನೆ. ಫಸ್ಟು ಅವ್ರು ಕೊಡ್ಬೇಕಾಗಿರೋ ದುಡ್ಡು ಕೊಡಲಿ, ಆಮೇಲೆ ನೀನು ಇನ್ನೊಂದ್ ರೇಸು ಗೀಸು ಅವೆಲ್ಲ ಆಮೇಲೆ ನೀನ್ ಮಾತಾಡ್ಬೇಕಾಗಿರೋದು. ಅಲ್ಲಿ ಕೊಡೋ ದುಡ್ಡೇ ಕೊಟ್ಟಿಲ್ಲ. ಇಲ್ಲಿ ಪಾಪ ರೈತರುಗಳ ಮಧ್ಯೆ ಗಲಾಟೆ ತಂದಿಟ್ಕೋದು, ಈ ತರ ತಿರ್ಪೆ ಶೋಕಿಗಳು ಮಾಡೋದನ್ನ ಫಸ್ಟ್ ಬಿಡು. ಇವಾಗ ಯಾರೋ ಒಬ್ಬರು ವಿಡಿಯೋ ನೋಡ್ತಾ ಇದ್ದೆ, ಏನದು ಅವ್ರು ಯಾರ್ದೋ ಒಬ್ರದ್ದು ಏನದು ಜಾತ್ರೆ, ಅವ್ರು ಎಷ್ಟೋ ಕಷ್ಟಪಟ್ಟು ಅವರೇ ಬೆಳೆದ್ ಬಂದಿರ್ತಾರೆ. ನಿನ್ ಯೋಗ್ಯತೆಗೆ ನೀನ್ ಯಾವ್ದೋ ಒಂದ್ ರೇಸ್ ಮಾಡ್ಬಿಟ್ಟೆ ಅಂತ ಹೇಳ್ಬಿಟ್ಟು ಪಾಪ ಅವ್ರ ಬಗ್ಗೆ ತಂದಿಡೋ ಕೆಲಸ ಮಾಡ್ತಾ ಇದ್ಯಾ. ಆ ರೇಸ್ ನಾವು ಸಪೋರ್ಟ್ ಮಾಡಿದ್ದಕ್ಕೆ ನೀನ್ ಬೆಳ್ದೆ, ಇಲ್ಲ ಅಂದ್ರೆ ಎಲ್ಲಿ ಬೆಳಿತಾ ಇದ್ದೆ? ಅಲ್ಲಿ ರೇಸ್ ದುಡ್ಡು ಕೊಟ್ಟಿಲ್ವಲ್ಲ, ಫಸ್ಟ್ ಆ ದುಡ್ಡು ಕ್ಲಿಯರ್ ಮಾಡು. ಆ ದುಡ್ಡು ಕ್ಲಿಯರ್ ಮಾಡ್ಬಿಟ್ಟು ಆಮೇಲೆ ಇನ್ನೊಬ್ಬ ಇನ್ನೊಬ್ಬ ರೈತರ ಬಗ್ಗೆ ಮಾತಾಡು. ಅಲ್ಲಿ ತನಕ ನಿಂದ ಯಾವ್ದೇ ಯಾವ್ದೇ ತರ ರೈತರುಗಳಿಗೆ ನಾನು ಕೇಳ್ಕೊಳ್ಳೋದು ಇಷ್ಟೇನೆ, ದಯವಿಟ್ಟು ಇಂಥವನ್ನ ನಂಬೇಡಿ, ಮೋಸ ಹೋಗ್ತೀರಾ. ನಾ ಫಸ್ಟ್ ಇಲ್ಲಿ ರೇಸಲ್ಲಿ ದುಡ್ಡು ಕಲೆಕ್ಷನ್ ಮಾಡ್ಕೊಂಡ್ಬಿಟ್ಟು ಎತ್ಕೊಂಡು ತಿನ್ಕೊಂಡು ಹೋಗ್ಬಿಟ್ಟಿದ್ದಾನೆ, ಕೋಟ್ಯಾಂತರ ರೂಪಾಯಿ ದುಡ್ಡು ತಿನ್ಕೊಂಡು ಹೋಗ್ಬಿಟ್ಟಿದ್ದಾನೆ. ನನ್ಗೆ ಫೋನ್ ಪೇ ಡೀಟೇಲ್ ಎಲ್ಲ ಕೊಡ್ತೀನಿ. ಅದು ಫಸ್ಟ್ ಕಲೆಕ್ಷನ್ ಮಾಡ್ಕೊಂಡ್ರೆ ದುಡ್ಡುದು ಒಂದು ರೂಪಾಯಿ ಕೂಡ ಲೆಕ್ಕ ಕೊಟ್ಟಿಲ್ಲ ಇವತ್ತಿನ ತನಕ. ಅದೆಲ್ಲ ಕೊಡ್ಲಿ, ಆಮೇಲೆ ನಿಮ್ ರೈತರುಗಳ ಬಗ್ಗೆ ಮಾತಾಡ್ಲಿ, ರಿಪೋರ್ಟ್ ಮಾಡ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ. ನನ್ನ ಹತ್ರ ಕುತ್ಕೋಬೇಕು, ಯಲಹಂಕ ಮಂಜು ಅಂತ ನನ್ನ ಹೆಸರು. ಅವ್ನ್ ಫಸ್ಟು ಈ ನನ್ನ ಎದುರುಗಡೆ ಬಂದು ನೇರ ನೇರ ಮಾಧ್ಯಮದಲ್ಲಿ ಚರ್ಚೆ ಕುತ್ಕೋಬೇಕು, ಆಮೇಲೆ ಇನ್ನೊಬ್ಬ ರೈತರ ಬಗ್ಗೆ ಮಾತು. ಅಲ್ಲಿ ತನಕ ನಾನು ರೈತರು ಕೇಳ್ಕೊಳ್ಳೋದೊಂದೇ, ನೀನ್ ಫಸ್ಟ್ ಏನೇ ಇದ್ರು ಯಲಹಂಕ ಮಂಜು ಹತ್ರ ಮಾತಾಡ್ಕೊಂಡು ನೀನು ಆಮೇಲೆ ನಮ್ಮ ಹತ್ರ ಬಾರಪ್ಪ, ಯಾಕಂದ್ರೆ ಕೊಡ್ಬೇಕಾಗಿರೋ ದುಡ್ಡು ಕೊಡ್ಲಿ, ಆಮೇಲೆ ನಾವು ನೀವು ರೈತರ ಬಗ್ಗೆ ನೀವು ನಿಮ್ ನಿಮ್ದು ಆಮೇಲೆ ನಿಮ್ಗೆ ಬಿಟ್ಟಿದ್ದು. ಇದು ಏನಂತಂದ್ರೆ ವರ್ತೂರ್ ಸಂತೋಷು ಅವನ ಹಿನ್ನೆಲೆ ಇವಾಗ ಏನೋ ಅವನು ಪಾಪ ಈ ವಿಡಿಯೋದಲ್ಲಿ, ಯಾಕೆಂದ್ರೆ ಇವ್ನ ಮಾಧ್ಯಮದವರು ಅವ್ರ ಚೇಲಗಳು ಕೆಲವು ಯಾರೋ ಅವ್ರ ಜೊತೆಲಿ ಇರ್ತಾರೆ, ಏನೋ ಟ್ರೋಲ್ ಮಾಡ್ಕೊಂಡು ವಿಡಿಯೋಗಳು ಮಾಡ್ಕೊಂಡು ಪಾಪ ಯಾರಾದ್ರೂ ಅವ್ನೇನಾದ್ರು ಅಂದ್ಬಿಟ್ರೆ ಅವ್ರ ಬಗ್ಗೆ ಎಲ್ಲ ನೆಗೆಟಿವ್ ಆಗಿ ವಿಡಿಯೋ ಮಾಡೋದು ಬಿಡೋದು ಇವೆಲ್ಲ ಮಾಡ್ತಾ ಇದ್ದಾನೆ. ಯಾರ್ದೋ ಓರಿಗಳು ತಗೊಂಬಂದ್ಬಿಟ್ಟು ನಂದೋರಿ ಅಂತ ಹೇಳ್ಕೊಂಡು ಶೋಕಿ ಮಾಡ್ತಾ ಇದ್ಯಾ, ಫಸ್ಟ್ ಇವೆಲ್ಲ ಬಿಟ್ಬಿಡು, ನೀನು ಸಾಕಿ ಸಲಗಿ ಎಲ್ಲ ಮಾಡು, ಅವತ್ತು ನೀನು ರೈತನಾಗು. ಅಲ್ಲಿ ತನಕ ಯಾರ್ದೋ ಎತ್ತುಗಳು ನೀನ್ ಒಬ್ನೇ ಅಲ್ಲ, ನಾಳೆ ಬೆಳಿಗ್ಗೆ ನಾನು ಮನ್ಸು ಮಾಡಿದ್ರೆ ನಾನು ಮಾಡ್ತೀನಿ, ಬಟ್ ನನ್ಗೆ ಅಂತ ಜೀವನ ನನ್ಗೆ ಅವಶ್ಯಕತೆ ಇಲ್ಲ. ನೀನು ನಿಯತ್ತಾಗಿ ರೈತ ಅಂತ ಆಗಿದ್ರೆ ಫಸ್ಟು ಅದನ್ನ ಸಾಕಿ ಸಲಗಿ ಅದಕ್ಕೆ ಸರಿಯಾದ ಊಟ ಏನ್ ಕೊಡ್ಬೇಕು ಅದನ್ನೆಲ್ಲ ನೀನ್ ಫಸ್ಟು ಕಲ್ತ್ಕೋ. ಫಸ್ಟ್ ಮೂಗ್ದಾರ ಆಗಕ್ಕೆ ಬರಲ್ಲ ನಿನ್ ಯೋಗ್ಯತೆಗೆ, ಆ ಎಲ್ಲರ ಬಗ್ಗೆ ಮಾತಾಡ್ತೀಯ, ರೈತರುಗಳ ಬಗ್ಗೆ ಇಲ್ಲ ಸಲದ್ದು ಇದು. ಯಾಕೆಂತ ನಾನು ನೋಡ್ತಾ ಇರ್ತೀನಿ ಸೋಷಿಯಲ್ ಮೀಡಿಯಾದಲ್ಲಿ, ಸುಮ್ನೆ ಅವ್ರ ಇವ್ರ ಬಗ್ಗೆ ಬೈಯೋದು ಯಾಕೆ? ಇವಾಗ ರಾಹುಲ್ ಗೌಡ್ರು, ಡಾಕ್ಟರ್ ರಾಹುಲ್ ಗೌಡ್ರು ಅಂತ ಬನ್ನೂರವರು, ಅವರು ಏನೋ ಒಂದು ಹೇಳಿಕೆ ಕೊಡ್ತಾರೆ ಅಂತೇಳಿ ಅವ್ರಿಗೆ ಏನೋ ಟಾಂಗ್ ಕೊಟ್ಬಿಟ್ಟೆ. ನಾನು ಇಷ್ಟು ದಿನದಿಂದ ನೀನು ಗಾಂಡು, ನೀನು ಸಂಘ ಬುಲ್ಲ, ನೀನು ಎಟ್ಟಿಗ, ಇವೆಲ್ಲ ಹೇಳ್ತಾ ಇದೀನಿ, ಯಾಕಪ್ಪ ನೀನ್ ಬರ್ತಾ ಇಲ್ಲ ನನ್ನ ಎದುರುಗಡೆ? ನೀನು ಡೊಂಗಿ ರೈತ, ಇವತ್ತಿನ ತನಕ ಬಂದೇ ಇಲ್ವೇ ನಮ್ಮ ಹತ್ರ ಚರ್ಚೆಗೆ, ಯಾಕೆ ಎಲ್ಲ ಗೊತ್ತಾಗ್ಬಿಡುತ್ತೆ ಅಂತನಾ? ಅದಕ್ಕೆ ಹೇಳ್ತಾ ಇರೋದು ಸ್ನೇಹಿತರೆ, ನಾನು ಹೇಳೋದು ಇಷ್ಟೇನೆ, ನಮ್ಗೆ ಯಾವ್ದು ವೈಯಕ್ತಿಕ ಇಲ್ಲ. ಇವ್ರ ಮಾವನ್ ವಿಚಾರಕ್ಕೆ ಯಾಕೆ ಹೋದೆ ಅಂತಂದ್ರೆ, ಇವ್ರು ನಮ್ ಕುಟುಂಬದ ಬಗ್ಗೆ ಯಾವಾಗ ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ಸ್ ಹಾಕಿ ಬೈಯೋದು ಎಲ್ಲ ಸ್ಟಾರ್ಟ್ ಮಾಡಿದ್ರು, ಅವಾಗ ನನ್ಗೂ ನೋಡಿ, ಇವಾಗ ನೀವು ನೋಡಿರ್ಬೋದು ಸೋಷಿಯಲ್ ಮೀಡಿಯಾ ಮಾಧ್ಯಮದಲ್ಲಿ ನನ್ ಫೋಟೋ ಕ್ರಾಪ್ ಮಾಡ್ಬಿಟ್ಟು ಏನೋ ಚಕ್ಕ ಅದು ಇದು ಅಂತ ಏನೋ ಹೇಳ್ತಾ ಇದ್ದಾರೆ. ಓಕೆ, ನಾವು ಚಕ್ಕನೇ ಇರ್ಬೋದು, ನೀನೇನು ಅಂತ ಫಸ್ಟ್ ನಾವು ಅದನ್ನ ಫಸ್ಟ್ ನಾನು ನಿಮ್ಮ ನಿನ್ ಬಗ್ಗೆ ನನ್ನ ಮಾಹಿತಿ ನಾನು ಎಲ್ಲರಿಗೂ ಕರ್ನಾಟಕ ಜನತೆ ಕೊಡ್ತೀನಿ, ಆಮೇಲೆ ಇನ್ನೊಬ್ಬರ ಬಗ್ಗೆ ಮಾತಾಡುವಂತೆ. ಅಲ್ಲಿ ತನಕ ನೀನ್ ಯಾವ ರೈತರ ಬಗ್ಗೆ ಮಾತಾಡೋಕೆ ಅರ್ಹತೆನೇ ಇಲ್ಲ ನಿನ್ಗೆ. ನೀನೊಬ್ಬ ರೈತನೇ ಅಲ್ಲ, ನಾಲಾಯಕ್ ರೈತ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ, ಇವಾಗ್ಲೂ ಹೇಳ್ತಾ ಇದ್ದೀನಿ. ಮುಡುಕುತೊರೆ ಜಾತ್ರೆಯಲ್ಲಿ ನೀನೊಬ್ಬ ಡೊಂಗಿ ರೈತ.